ಈ ಸೆಕೆಂಡ್ ಫೇಸ್ ಇದೆಯಲ್ಲ, ಇವೆಲ್ಲ ಸೆಕೆಂಡ್ ಫೇಸ್ ವರ್ಕ್ ನಾನು ಹೇಳ್ತಾ ಇರೋದು. ಸೆಕೆಂಡ್ ಫೇಸ್ ಇದೆಯಲ್ಲ, ಇದಕ್ಕೆ ಸುಮಾರು ಇಪ್ಪತ್ತಾರು ಸಾವಿರ ನಾಲ್ಕುನೂರು ಕೋಟಿ ರೂಪಾಯಿ ಅಂದಾಜು ವೆಚ್ಚ, ಇಪ್ಪತ್ತಾರು ಸಾವಿರದ ನಾಲ್ಕುನೂರು ಕೋಟಿ. ಇದರಲ್ಲಿ ಟ್ವೆಂಟಿ ಪರ್ಸೆಂಟು ನಾವು ಹಾಕ್ತೀವಿ, state government, twenty percent central government ಹಾಕ್ತಾರೆ. ಇನ್ನು ಉಳಿದದನ್ನು ಸಾಲದ ಮೂಲಕ ತಗೊಳ್ತೀವಿ. ಎರಡನೇದು, ಈ ಬಹಳ ಅತ್ಯಂತ ಅಗತ್ಯವಾಗಿ ಈಗ ಆಗ್ಬೇಕಾಗಿರ್ತಕ್ಕಂಥದ್ದು, ಅದು ಫೇಸ್ ಟೂನಲ್ಲಿ ಇಲ್ಲದೆ ಹೋದ್ರು ಕೂಡ ಫೇಸ್ ಟೂ ಎ ಅಂತ ಮಾಡಬೇಕು ಅಂತ ವಿಚಾರ ಇಟ್ಕೊಂಡಿದ್ದೀವಿ. ಫೇಸ್ ಟೂ ಎ ಅದು ಯಾವುದಪ್ಪ ಅಂತಂದ್ರೆ ಸೆಂಟ್ರಲ್ ಸಿಲ್ಕ್ ಬೋರ್ಡ್ ಜಂಕ್ಷನ್ನಿಂದ ಕೆ ಆರ್ ಪುರಂವರೆಗೆ. Because ಅಲ್ಲೆಲ್ಲ ಒಂದು ಹತ್ತು ಲಕ್ಷ ಜನ ಆ, ಇದು I T B T ಕಂಪ್ನಿಗಳಲ್ಲಿ ಕೆಲಸ ಮಾಡ್ತಕ್ಕಂಥವ್ರು. ಅಲ್ಲಿ ಭಾಳ ಟ್ರಾಫಿಕ್ ಎಲ್ಲ ಭಾಳ ಕಂಜೆಷನ್ ಇದೆ, ಮತ್ತು ಅಲ್ಲಿ ಉಪಯೋಗಕ್ಕೆ ಹೆಚ್ಚು ಉಪಯೋಗ ಬರ್ತದೆ ಅಂತೇಳಿ ಅದನ್ನು ಪ್ರಯಾರಿಟಿ ಮೇಲೆ ತಗೋಬೇಕು. ಅದನ್ನು ಸೆಕೆಂಡ್ ಫೇಸ್ನಲ್ಲೇ ತಗೋಬೇಕು ಅಂತ ಹೇಳಿದ್ದೀವಿ, ಸೆಕೆಂಡ್ ಫೇಸ್ನಲ್ಲೇ. ಸೊ ಅದು ಸೆಕೆಂಡ್ ಫೇಸ್ ಟು ಎ ಅಂತ ಆಗ್ತದೆ. ಫೇಸ್ ಟು ಎ, ಫೇಸ್ ಟೂನಲ್ಲಿ ಇಲ್ಲದೇ ಇರೋದ್ರಿಂದ ಫೇಸ್ ಟು ಎ ಆಗ್ತದೆ. ಈ ಕಾಮಗಾರಿ ಸುಮಾರು ಇಪ್ಪತ್ತು ಹತ್ತು ಎರಡು ಸಾವಿರದ ಹದಿನಾರೊಳಗಡೆ ಡಿ ಪಿ ಆರ್ ಎಲ್ಲ ಮಾಡಬೇಕು ಅಂತ ತಿಳಿಸಿದ್ದೀವಿ. ಇದಕ್ಕೆ ಸುಮಾರು ಮೂರುವರೆ ಸಾವಿರ ಕೋಟಿ ಇದು ಒಂದಕ್ಕೇ ಆಗುತ್ತೆ. ಇದು ಹದಿನೆಂಟು ಕಿಲೋಮೀಟರ್ ಇರ್ತದೆ ಅಲ್ವಾ? ಏಯ್ಟೀನ್ ಕಿಲೋಮೀಟರ್ಸ್ ಉದ್ದ ಇರ್ತದೆ. ಇದಕ್ಕೆ ಸುಮಾರು ಮೂರುವರೆ ಸಾವಿರ ಕೋಟಿ, apart from twenty six thousand four hundred crores second ಫೇಸ್ಗೆ. ಇದು ಸೆಕೆಂಡ್ ಫೇಸ್ ಅಡಿಷನಲ್ ಆಗಿದ್ದು ಇದನ್ನು ಮಾಡಬೇಕು ಅಂತಕ್ಕಂಥದ್ದನ್ನು ವಿಚಾರ.